ಹಲೋ ನಮಸ್ತೆ, welcome back to our moms and minis. ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಧ್ಯಾಹ್ನ 4 ಗಂಟೆಗೆ. ನೀವೇನಾದರೂ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಡೈಲಿ ವ್ಲೋಗ್ ಜೊತೆ ಕೆಲವೊಂದು ಟಿಪ್ಸ್ ಹಾಗೆ cleaning motivation, tiffin box recipe ಎಲ್ಲವನ್ನು ಶೇರ್ ಮಾಡ್ತೀನಿ. ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಅಥವಾ ನಿಮ್ಗಿಷ್ಟ ಆಗಿರುವಂಥದ್ದು ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಸೊ ಹಾಗೆ ಇವತ್ತಿನ vlog ಬಂದು ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾಳಿನ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಉದ್ದು ಮತ್ತು ಅಕ್ಕಿಯನ್ನು ಕಡಿಲಿಕ್ಕೆ ಗ್ರೈಂಡರನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು ಈ ಗ್ರೈಂಡರ್ ಯೂಸ್ ಮಾಡಿದೆ. ನಾನು ಹಾಗೆ ಸೈಡಲ್ಲಿಟ್ಟಿದ್ದೆ. ಸೊ ಹಾಗೆ ನಾಳೆ ಗೆಸ್ಟ್ ಬರ್ತಾಯಿದ್ರು. ಸೊ ಹಾಗಾಗಿ ಇದನ್ನು ಉಪಯೋಗಿಸಿ ಸ್ವಲ್ಪ ಇಡ್ಲಿಗೆ ಕಡಿಯೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಹಾಯ್, ನಮಸ್ತೆ, welcome back to our YouTube channel Moms and Minis. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗಿನಿಂದ ಸ್ವಲ್ಪ cleaning ಎಲ್ಲ ಆಯಿತು. ಆ ವ್ಲಾಗನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೆ, ಯಾರೆಲ್ಲ ನೋಡಿಲ್ಲ ಅದನ್ನು ನೋಡಿ ಅಂತ ಹೇಳ್ತೀನಿ. ಸೊ ಇವತ್ತು ನಾನು ಡೈಲಿ vlog ಮಾಡ್ತಾ ಇದ್ದೀನಿ, ಅಂದರೆ ನನ್ನ ದಿನಚರಿಯನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಸೊ ಹಾಲು ಉಕ್ಕಿ ಹೋಯ್ತು. ಆಗ ಮಧ್ಯಾಹ್ನ 4 ಗಂಟೆ ಹತ್ರ ಹತ್ರ ಆಗ್ತಾ ಬಂತು. ಸೊ ಉದ್ದಕ್ಕಿ ಕಡಿತಾ ಇದ್ದೀನಿ ನಾಳೆ ಬೆಳಗ್ಗಿನ ತಿಂಡಿಗೆ. ನಾಳೆ ನಮ್ಮ ಮನೆಗೆ ಇಬ್ಬರು ಗೆಸ್ಟ್ ಬರ್ತಾ ಇದ್ದಾರೆ. ಗೆಸ್ಟ್ ಅಂತ ಹೇಳ್ಬಹುದು, ನಮ್ಮ ಮನೆಯವರಂತ ಕೂಡ ಹೇಳ್ಬಹುದು. ಸೊ ಅವರೆಲ್ಲ ಯಾಕೆ ಬರ್ತಾ ಇದ್ದಾರೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಇವತ್ತಿನ ಕೆಲಸ ಸ್ಟಾರ್ಟ್ ಆಗ್ತಾ ಇದೆ. ತುಂಬ ದಿನ ಆಯಿತು ನಾನು ಗ್ರೈಂಡರನ್ನು ಯೂಸ್ ಮಾಡಿದೆ. ಸೊ ಇವತ್ತು ಯೂಸ್ ಮಾಡಿದ್ದೀನಿ, ಯಾಕಂದರೆ ನಾಳೆ ಇಡ್ಲಿ ದೋಸೆ ಮಾಡಲಿಕ್ಕೆ ತುಂಬ ಜಾಸ್ತಿ ಹಿಟ್ಟು ಬೇಕು, ತುಂಬ ಚೆನ್ನಾಗಿ ಉಬ್ಬಿ ಬರಲಿ ಅಂತ ಹೇಳಿ ಗ್ರೈಂಡರನ್ನು ಯೂಸ್ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಈವ್ನಿಂಗ್ ರುಟೀನ್ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ನಾಳೆ ಯಾರೆಲ್ಲ ಬರ್ತಾರೆ ಅಲ್ಲಿ ತನಕ ಈ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಅಂತಿದ್ದೀನಿ. ಸೊ ನನಗೆ ಸ್ವಲ್ಪ ಗ್ರೈಂಡರ್ ಅಂದರೆ ಭಯ ಆಯಿತಾ, ಸೊ ಹಾಗಾಗಿ ನಾನು ಗ್ರೈಂಡರ್ ಯೂಸೇ ಮಾಡೋದಿಲ್ಲ. ಇವತ್ತು ಸ್ವಲ್ಪ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಸಾಂಬಾರು ಕೂಡ ಅದರಲ್ಲೇ ರುಬ್ಬೋಣ ಅಂತ ಇದ್ದೀನಿ, ಯಾಕಂದರೆ ಅದರಲ್ಲಿ ಸಾಂಬಾರು ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಆಯ್ತು ಅನ್ಸುತ್ತೆ ಹಿಟ್ಟು. ಸೊ ಇದರಲ್ಲಿ ಹಿಡಿದ್ರೆ ಉಕ್ಕಿ ಹರ್ಗ್ ಬರುತ್ತೆ.
ಸೊ ನೋಡ್ಬೋದು ಇಲ್ಲಿ ಇಷ್ಟೊಂದು ಉದ್ದ ಆಗಿಬಿಟ್ಟಿದೆ. ಇವಾಗ ಅಕ್ಕಿ ಕಡಿಬೇಕು. ಇದರಲ್ಲಿ ಪ್ರಾಬ್ಲಮ್ ಅಂದರೆ ಇದೇನೆ, ಇದನ್ನು ಎತ್ತಿ ಮಿಕ್ಸಿ ರೀತಿ ಎತ್ತಿ ನಾವು ಕ್ಲೀನ್ ಮಾಡ್ಕೋಬೇಕು. ಸೊ ಈ ರೀತಿ ಗ್ರೈಂಡರ್ ತಗೋಬಾರ್ದು ಅಂತ ಅನಿಸುತ್ತೆ. ಇದು ನಮ್ಮ ಮನೆಯೊಕ್ಳಿಗೆ ಗಿಫ್ಟ್ ಬಂದಿರೋದು, ಬಟ್ ನನಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ಮಿಕ್ಸಿ ರೀತಿಯಾಗಿ ಇದನ್ನು ಯೂಸ್ ಮಾಡ್ಕೋಬೇಕು. ಸೊ ಭಯದಲ್ಲಿ ಸ್ವಿಚ್ಚೆಲ್ಲ ಕೆಳಗಡೆ ಇಟ್ಕೋತೀನಿ ನಾನು. ನೋಡಿ, ಇದೇ ಪ್ರಾಬ್ಲಮ್ ಇದಕ್ಕೆ. ಈ ಥರ ಇದನ್ನು ತೆಗೆದು ಹಾಕಿ ಈ ರೀತಿ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಇತ್ತು, ಈ ರೀತಿ ಹೀಗೆ ಉಲ್ಟ ಮಾಡಿದರೆ ಈಸಿಯಾಗಿ ತೆಗೆದುಕೋಬಹುದು. ಬಟ್ ಇದು ಆಗ್ತಾ ಇಲ್ಲ. ಸೊ ಇವಾಗ ಅಕ್ಕಿ ಕಡಿತಾ ಇದ್ದೀನಿ. ಸಾಕು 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 ಮಗಳು. ಅದ್ವಿನ್ಗೆ ಇವತ್ತು ಅಬಾಕಸ್ ಕ್ಲಾಸು, ಇವತ್ತು ಟ್ಯೂಸ್ಡೇ ಅಲ್ಲ ಅಣ್ಣ? ಅಣ್ಣನ ಬಿಟ್ಟಕ್ಕೆ ಬಂದು ಮತ್ತೆ ಅಡುಗೆ ಮಮ್ಮಿಗೆ ಇದೇ ಕೆಲಸ. ಏನಂತೀಯ? ಸೊ ಇವತ್ತಿನ ರಾತ್ರಿ ಊಟಕ್ಕೆ ಮೆಂತ್ಯ ದಾಲ್ ಮಾಡೋಣ ಅಂತ ಹೇಳಿ ಸೊ ದಾಲನ್ನು ನೆನೆಸಿಟ್ಟಿದ್ದೆ. ಸೊ ಇವಾಗ ಇದನ್ನು ಕುಕ್ ಮಾಡ್ಕೊಳ್ತೀನಿ. ಸೊ ದಾಲನ್ನು ವಾಶ್ ಮಾಡ್ಕೊಂಡಿದ್ದೆ, ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನಾನು ದಾಲನ್ನು ಬೇಯಿಸಬೇಕಾದ್ರೆ ತುಂಬಾ ಆ ಕಡೆ ಈ ಕಡೆ ಎಲ್ಲ ಸೇರಿಬಿಡತ್ತೆ. ಸೊ ಅದಕ್ಕೊಂದು ಟಿಪ್ಪನ್ನು ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಇವತ್ತು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದು ನನಗೆ ಯೂಸ್ಫುಲ್ ಆಗುವಂತಹ ಟಿಪ್ಪು. ಸೊ ಇವಾಗ ದಾಲನ್ನು ಹಾಕ್ಕೊಂಡಿದ್ದೀನಿ, ಇದಕ್ಕೆ ನೀರನ್ನು ಸೇರಿಸ್ಕೊಳ್ತೀನಿ. ಸೊ ಇವಾಗ ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಉಪ್ಪು, ಹಳದಿ ಪೌಡರ್ ಯಾವುದು ಹಾಕ್ತಾ ಇಲ್ಲ ನಾನು. ಸೊ ಇವಾಗ ಇದರಲ್ಲಿ ವಿಸಿಲ್ ಬಂದಾಗ ಆ ಕಡೆ ಈ ಕಡೆ ಎಲ್ಲ ದಾಲ್ ಹರಡ್ಬಿಡುತ್ತೆ. ಯಾವಾಗಲೂ cleaning ಮಾಡ್ಕೊಳ್ಳಿಕ್ಕೇ ಕಷ್ಟ. ಸೊ ಅದಕ್ಕಾಗಿ ನಾನು ಈ ನಡುವೆ ಯೂಸ್ ಮಾಡ್ತಾ ಇದ್ದೀನಿ ಸಾಸಿವೆ ಎಣ್ಣೆ. ಇದನ್ನು ಸ್ವಲ್ಪ ತೆಗೆದು ಈ ರೀತಿಯಾಗಿ ಹಾಕೋಬೇಕು. ಇದರಿಂದ ತುಂಬಾ ಯೂಸ್ಫುಲ್ ಆಗಿದೆ ನನಗೆ. ಸೊ ಹಾಗಾಗಿ ನಿಮ್ಮ ಜೊತೆ ಪದೇ ಪದೇ ಶೇರ್ ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಕಿಚನನ್ನು ಅವಾಗವಾಗ ಕ್ಲೀನ್ ಮಾಡೋದು ತಪ್ಪಿಸ್ಬೋದು. ಸೊ ಈ ರೀತಿಯಾಗಿ ಹಾಕಿ, ಸೊ ಇವಾಗ ವಿಸಿಲನ್ನು ಹಾಕಿ ಇಡ್ತಾ ಇದ್ದೀನಿ.
ಸೊ ಇವಾಗ ಒಲೆ ಮೇಲೆ ಇಟ್ಟಿದ್ದೆ, ವಿಸಿಲ್ ಹಾಕುವಾಗ ಅದು ಹೊರಗಡೆ ಬರೋದಿಲ್ಲ. ಸೊ ಗೋಧಿ ಹಿಟ್ಟು ಕೂಡ ಖಾಲಿ ಆಗಿತ್ತು. ಮೊದಲೆಲ್ಲ ಹೊರಗಡೆ ಹಿಟ್ಟು ಮಾಡಿಸ್ಕೊಂಡು ಬರ್ತಾ ಇದ್ದೆ. ಸೊ ಇವಾಗ ಈ ರೀತಿ ಪ್ಯಾಕೆಟನ್ನು ತೆಗೆದುಕೊಂಡು ಮಾಡೋದು. ಸೊ ಖಾಲಿಯಾಗಿದೆ, ಇನ್ನು ಆರ್ಡರ್ ಮಾಡಬೇಕು. ಡೈಲಿ ರಾತ್ರಿ ನಾನು ಚಪಾತಿ ಮಾಡೇ ಮಾಡ್ತೀನಿ. ಈಗಾಗಲೇ ಹಿಟ್ಟನ್ನು ಕಲಸಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಉಪ್ಪನ್ನು ಸೇರಿಸಿ ಇವಾಗ ಅದನ್ನು ಕಲಸಿಟ್ಕೋತೀನಿ. ಸೊ ಇವಾಗ ಒಂದು ವಿಸಿಲ್ ಆಯಿತು, ಸ್ವಲ್ಪನೂ ಹೊರಗಡೆ ಬಂದಿಲ್ಲ ನೋಡಿ. ಸೊ ಇವಾಗ ಮತ್ತೆ ವಿಸಿಲ್ ಬರ್ತಾ ಇದೆ. ಸೊ ನೋಡಿದ್ರಲ್ಲ, ಇಲ್ಲ ಅಂತಾದರೆ ಏನಾಗುತ್ತೆ, ಇದು ಈ ರೀತಿ ಸೇರಿಬಿಟ್ಟು ಒಮ್ಮೊಮ್ಮೆ ಈ ಫ್ರಿಜ್ಜೆಲ್ಲ ಆಗೋದಿದೆ. ಇವಾಗ ರೆಡಿ ಮಾಡಿ ಇಟ್ಕೊಂಡು ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ಹಸಿಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ. ಸೊ ಹಾಗೆ ಈ ಕಡೆ ಆಯಿಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಫುಲ್ ವಿಡಿಯೋನ ಶೇರ್ ಮಾಡಲಿಕ್ಕೆ ಹೋಗಿಲ್ಲ. ಮೆಂತ್ಯ ದಾಲ್ ಎಲ್ಲರೂ ಕೂಡ ಮಾಡ್ತಾರೆ. ಸೊ ಹಾಗೆ ಇವತ್ತಿನ ಊಟ ಬಂದು ಚಪಾತಿ ಹಾಗೆ ಮೆಂತ್ಯ ದಾಲ್. ಮಕ್ಕಳು ಅಲ್ಲಿ ಆಟ ಆಡ್ಲಿಕ್ಕೆ ಹೋಗಿದ್ರು.
ಹಾಯ್. ಸೊ ಇವಾಗ ಊಟ ಎಲ್ಲ ಆಯಿತು, ಮಕ್ಕಳು ಆಟ ಆಡ್ಲಿಕ್ಕೆ ಹೋಗಿದ್ದರು, ಹಸ್ಬೆಂಡ್ ವಾಕಿಂಗ್ ಹೋಗಿದ್ದರು. ಹಾಗೆ ಈ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಇವಾಗ ರಾತ್ರಿ 8 ಗಂಟೆ ಆಗ್ತಾಯಿದೆ. ಇನ್ನು ನಾನು ಬೆಳಗ್ಗಿನಿಂದ ಮತ್ತೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಎಡಿಟಿಂಗ್ ಬಾಕಿ ಇತ್ತು. ಹಾಗೆ ಮಕ್ಕಳೆಲ್ಲ ಬಂದಮೇಲೆ ನಾವು ಬೇಗ ಮಲಗಿಬಿಡ್ತೀವಿ, ಯಾಕಂದರೆ ಬೆಳಿಗ್ಗೆ ನಾವು 4:45ಕ್ಕೆ ಫಿಕ್ಸ್ ಆಗಿ ಎದ್ಬಿಡ್ತೀವಿ. ಅದು ಅಭ್ಯಾಸ ಆಗಿಬಿಟ್ಟಿದೆ. ಟಿಫಿನ್ ಬಾಕ್ಸ್ ರೆಡಿ ಮಾಡಬೇಕು, ಹಾಗೆ ಸ್ವಲ್ಪ ಕೆಲಸ ಎಲ್ಲ ಇರುತ್ತೆ, ಅದನ್ನೆಲ್ಲ ಮಾಡಿಬಿಟ್ಟು ಬೆಳಿಗ್ಗೆ ಯಾವಾಗಲೂ ಬೇಗನೆ ನಾವು ನಮ್ಮ ದಿನವನ್ನು ಸ್ಟಾರ್ಟ್ ಮಾಡ್ತೀವಿ. ಸೊ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ, ನಾಳೆ ನಮ್ಮ ಮನೆಗೆ ಯಾರೆಲ್ಲ ಗೆಸ್ಟ್ ಬರ್ತಾ ಇದ್ದಾರೆ, ಯಾರು ಬರ್ತಾ ಇದ್ದಾರೆ ಅನ್ನೋದನ್ನು ಶೇರ್ ಮಾಡಿ. ಹಾಗೆ
ವ್ಲಾಗನ್ನು ಎಂಡ್ ಮಾಡ್ತೀನಿ. ಸೊ ನೀವೇನಾದರೂ ಮೊದಲನೇ ಸಾರಿ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನನಿತ್ಯದ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಲೈಕ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ನಾನು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಡೈಲಿ ವ್ಲಾಗ್ ಮಾಡೋದ್ರಿಂದ ನಾನು ಕೂಡ ಆ್ಯಕ್ಟಿವ್ ಆಗಿರ್ತೀನಿ. ಸೊ ನಿಮಗೂ ಕೂಡ ಕೆಲವೊಂದು ಟಿಪ್ಸ್ ಜೊತೆ ನಾನು ದಿನಾಲೂ ಏನಾದರೂ ಒಂದು ಕಂಟೆಂಟ್ ಜೊತೆನೇ ಬರ್ತೀನಿ. ಹಾಗೆ ಇನ್ನು ನಾಳೆ ನಮ್ಮನೆಗೆ ಬರುವವರು ಇನ್ನು 15 ಡೇಸು ನಮ್ಮನೇಲಿ ಇರ್ತಾರೆ. ಸೊ ಅವ್ರ ಜೊತೆ ಅಂತೂ ನಾನು ವ್ಲಾಗ್ ಮಾಡಲೇಬೇಕು. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ನಾಳೆ ಬೆಳಿಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. Okay, bye, good night.
So good morning ಹೇಳ್ತಾ ಬೆಳಗ್ಗಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 4:30 ಆಗ್ತಾ ಇದೆ. ಸೊ ನಮ್ಮ ಮನೆಗೆ ಇಬ್ಬರು ಗೆಸ್ಟ್ ಬರ್ತಾರೆ ಅಂತ ಹೇಳಿದ್ನಲ್ವ, ಸೊ ಅವರನ್ನು ಪಿಕ್ ಮಾಡ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ವಿ. ಇವಾಗ ಟೈಮ್ ಬಂದು 4:30 ಆಗ್ತಾ ಇದೆ. ಇವಾಗ ನಾವು ಅವರನ್ನು ಪಿಕ್ ಮಾಡ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ವಿ. ಯಾರು ಬರ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬೆಳಿಗ್ಗೆ ಅಂತೂ ತುಂಬಾ ಚಳಿ ಇತ್ತು. ನಾನು ಹಸ್ಬೆಂಡ್ ಇವಾಗ ಅವರನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ವಿ. ಅವರು ಅಂದರೆ ಮತ್ತಾರೂ ಅಲ್ಲ, ನನ್ನ ಅಪ್ಪ ಬರ್ತಾ ಇದ್ದಾರೆ. ಜೊತೆಗೆ ಅಣ್ಣ ಕೂಡ ಬರ್ತಾ ಇದ್ದಾನೆ. ಅಪ್ಪ ಊರಿಂದ ಬರ್ತಾ ಇದ್ದಾರೆ, ಅಣ್ಣ ಬ್ಯಾಂಗ್ಳೂರಿಂದ ಬರ್ತಾ ಇದ್ದಾನೆ. ಸೊ ಅವರಿಗೆ ಬೇರೆ ಬೇರೆ ಬಸ್ ಆಗಿರೋದ್ರಿಂದ ಮೊದಲಿಗೆ ಅಪ್ಪ ಬರ್ತಾರೆ, ಅವರಿಗೆ ನಾನೇ ಟಿಕೆಟ್ ಮಾಡಿರೋದು. ಸೊ ಹಾಗಾಗಿ ಟೈಮಿಂಗ್ಸ್ ಅಂತೂ ಗೊತ್ತಾಗುತ್ತಲ್ವ. ಸೊ ಬಂದಿದ್ದಾರೆ ಅಂತ ಹೇಳಿ ಡ್ರೈವರ್ ಕಾಲ್ ಮಾಡಿ ಹೇಳಿದರು. ಸೊ ಹಾಗಾಗಿ ಇವಾಗ ನಾವು ಹೋಗ್ತಾ ಇದ್ವಿ. ನಮ್ಮ ಮನೆಯಿಂದ ಬಸ್ ಬರುವಂತಹ ಪ್ಲೇಸ್ ಬಂದು ಒಂದು 15 ಕಿಲೋಮೀಟರ್ ಆಗುತ್ತೆ. ಸೊ ಇವಾಗ ಅವರನ್ನು ಪಿಕ್ ಮಾಡ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ವಿ. ಸೊ ಇನ್ನು ರೋಡಲ್ಲಿ ಬಂದರೆ ಇವಾಗ ಮೆಟ್ರೋ ಕೆಲಸ ಆಗ್ತಾ ಇರೋದ್ರಿಂದ ರಾತ್ರಿ ಕೆಲಸ ನಡೆಯುತ್ತೆ. ಸೊ ಹಾಗಾಗಿ ಆ ಕಡೆ ಈ ಕಡೆ ಎಲ್ಲ ಕೆಲಸ ಆಗ್ತಾ ಇರೋದ್ರಿಂದ ವರ್ಲ್ಡ್ ರೂಟ್ ಅಂತ ಹೇಳ್ತಾರಲ್ಲ, ಅಲ್ಲೆಲ್ಲ ಹೋಗಬೇಕಾಯಿತು. ಸೊ ಕೊನೆಗೂ ಅವರನ್ನು ಕರ್ಕೊಂಡು ಬರಲಿಕ್ಕೆ ಹೊರಟ್ವಿ. ಹಾಗೆ ಅವರು ಯಾಕೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ದೆ. ನನ್ನ ಡೈಲಿ ವ್ಲಾಗನ್ನು ವಾಚ್ ಮಾಡ್ತಾ ಇರಿ. ಸೊ ಸ್ಟೋರಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಇವಾಗ ಅಪ್ಪ ಬಂದು ವೆಯ್ಟ್ ಮಾಡ್ತಾಯಿದ್ರು. ನೀವಿಲ್ಲಿ ನೋಡ್ಬೋದು, ತುಂಬಾ ಚಳಿ ಇತ್ತು.
ಚಳಿ ಆಯ್ತಾ?
ಚಳಿ ಚೂರು ಗಾಡಿಗೆ ಚಳಿ.
ಬೆಂಗಳೂರಾಗೆ ಊರಾಗೆಲ್ಲ ಮಳೆ ಅಲ್ಲ, ನಮ್ಮಲ್ಲಿ ಮಳೆ ಸತ್ತ ಇಲ್ಲ, ಫುಲ್ಲು ಚಳಿ.
ಇನ್ನು ಅಲ್ಲಿಂದ ಲಗೇಜ್ ಎಲ್ಲ ತೆಗೆದುಕೊಂಡು ಇವಾಗ ಮನೆಗೆ ಬರ್ತಾ ಇದ್ವಿ. ಮನೆಗೆ ಬಂದು ಕಾಫಿ ಕುಡಿದು ಇವತ್ತು ಟಿಫಿನ್ ಬಾಕ್ಸ್ ಕೂಡ ಮಾಡಬೇಕು, ಮಕ್ಕಳಿಗೆ ಸ್ಕೂಲ್ ಇದೆ. ಆಲ್ರೆಡಿ 5 ಓ ಕ್ಲಾಕ್ ಆಗಿತ್ತು. ಸೊ ಹಾಗೆ ಅವ್ರು ಬಂದ ಮೇಲೆ ಅವ್ರ ಜೊತೆ ಮಾತಾಡಿಕೊಂಡು ಟೈಮ್ ಕೂಡ ಆಯಿತು.
ಅಪ್ಪ ಟೈಮ್ ಆಯ್ತು, ಆರಾಮ್ಸೆ ನಡ್ಕೊಂಡು ಹೋದ್ರೆ ಕರೆಕ್ಟ್ ಆಯ್ತು. ಮಂಡಿ ಬಚ್ಕೊಂಡ್ಯಾ? ಸ್ಟೈಲ್ ಅದ
ಕೈ ಹೇಗೆ ಬಜ್ಜಿ
ಸ್ಕೂಲೇ
ನೀರು ಹಾಕ.
ನೀರು ಹಾಕಾಗ ಥಂಡಿ ಆತು.
ಸ್ಟೈಲ್ ಸ್ಟೈಲ್ ಶುರು ಆಯ್ತೈತ್ಲೆ. ಮಕ್ಕಳಿಗೆ ಏನು ಬುಕ್ ಕೊಡ್ತೀರಂತ?
ಅಯ್ಯ ಬೈದು ಸಿಕ್ಕಾಪಟ್ಟೆ ಬಜ್ಜಿ ಇತ್ತಲ್ಲ ಕಣೆ.
ಹಾಂ,
ಈ ತಗೋ ಹೆಂಗೆ
ಅವನಿಗೆಲ್ಲ ಬುಕ್ಕು ಬೇಕಂತೆ. ಎಷ್ಟೊತ್ತಿಗೆ ಯಾವ್ದು ಕ್ಲಾಸ್ ಮಾಡ್ತಾರಂಗೆ ಗೊತ್ತಾಯ್ತಿಲ್ಲ. ಡಾರ್ಲಿಂಗ್ ಬೇಗ ಎದ್ದೆ ಇವತ್ತು.
ಮಗು ಬರ್ತೀಯ?
ಮಗುನೂ ಬರ್ತಾಳೆ, ವಾಕಿಂಗ್ ಮಾಡ್ತಾಳಲ್ಲ ಮಗ. ಹ್ಞೂ ಚಲೋ ಅಪ್ಪ.
Musk melon.
Full happy ಅದ್ವಿ ನಿಮಗೆ. ಶಾಲೆಗೆ ಹೋಗಕ್ಕೆ ಇಷ್ಟ ಇಲ್ಲ.
ಒಂದು ಗೀತ.
ನೀವು ಹೋಗ್ತೀಯ ಸ್ಕೂಲಿಗೆ? ಯಾಕೆ?
ಇಲ್ಲ, ಅವಳನ್ನು ಕರ್ಕೊ ಅಂದ್ರೆ ನಾನು
ಅವಳೊಂದು ಬಿಟ್ಟು ಬರ್ತೀಯ, ಅವಳೊಂದು ಬಿಟ್ಟು ಬರ್ತೀನಿ, ಟೆನ್ಷನ್ ಮಾಡ್ಕೊಂಡು. ನೀ ತಲೆಗೆ ಎಂತ ಅಷ್ಟೇ ಅಂತ ಆಯಿಲ್ ಹಾಕದೆ ಎಂತ ಹಾಕದು? ಶೆಂಟ? ಹಾಂ, ಏ ಶೆಂಟ ಎಂತ ಹಾಕದ? ಕೂದಲು ಹಾಳತ್ತ.
ಅದು ನಾನು
ಯಾರು ಹೇಳದದ?
ಅದು ನಾವು ಇದು ಕಂಡದೆ ಫಸ್ಟ್ ಅವ ಎಂತ ಎಣ್ಣೆ ಹಾಕೊಂಡ್ರೆ ಇದು ಕಡಿಕಲ್ ಶಂಟ ಹಾಕೊಂಡೆ, ಕಡಿಗೆ ಈ ಥರ ಈ ಥರ ಮಾಡಿ ಶೈನಿ ಹತ್ತ.
ಏ ವಿಡಿಯೋ ಎಲ್ಲ ಬೇಕಾ?
ಹೊಟ್ಟೆ ತಿಪ್ಪತ್ ಮರೆ.
ಶೈನಿ ಅಲ್ಲ ಅದು, ಬೇಕದ ಕಡಿ ತಲೆ ಕೂದಲು ಹಾಳತ್ತ.
ಫೆರಾನ್ ಚಾನಲ್ ರಾಯಲ್ಟಿ ಫ್ಯಾಮಿಲಿ ಅಂತ.
ನೀನು ನಾಳಿಂದ ಟಿವಿ ನೋಡ್ಬೇಡ, ಹಾಳತ್ತ. ಚಲೋ, ನಾಳಿಂದ ಟಿವಿ ಕ್ಯಾನ್ಸಲ್ ಅದ್ದುಗೆ. ಆರ್ನ ನೆನ್ಪು ಮಾಡ, ಅವ ಹಾಳಾಯ್ದ. ಟಿವಿ ನೋಡಿ ಹಾಳಾಯ್ದ, ಸ್ಟೈಲ್ ಕಲ್ತಿದ್ದ. ಅಬ್ಬಾ ಹೊರ್ಗಡೆ ಚಳಿ ಗಣಿ,
ನಾಯಿ.
ಯಪ್ಪಾ ಚಳಿ ಚಳಿ.
ಎಲ್ಲಿ ಮಮ್ಮಿ ಚಳಿ ಹಾಡು
ಹಾಂ ಇದೆ ಬಸ್. ಬಾಯ್ ಬಾಯ್ ಅದು.
ಇನ್ನು ಅದ್ವಿನ ಡ್ರಾಪ್ ಮಾಡಿ ಬರಲಿಕ್ಕೆ ಅಜ್ಜ ಬರಲೇಬೇಕು ಅಂತ ಹಠ. ಸೊ ಹಾಗಾಗಿ ನಾನು, ಅಪ್ಪ ಮತ್ತು ಆರ್ನ ಮೂರು ಜನ ಹೋದ್ವಿ. ಇನ್ನು ಅಪ್ಪನಿಗೆ ಲೈಫ್ ಬಾಯ್ ಸೋಪ್ ಬೇಕಾಗಿತ್ತು. ಅವರೆಲ್ಲ ಲೈಫ್ ಬಾಯನ್ನೇ ಹಾಕೋದಂತೆ. ನಮ್ಮ ಮನೆಯಲ್ಲಿ ಸೋಪ್ ಸ್ಟಾಕ್ ಆಗಿದ್ದರೂ ಕೂಡ ಲೈಫ್ ಬಾಯ್ ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಅಲ್ಲೇ ಶಾಪಲ್ಲಿ ಹೋಗಿ ಸ್ವಲ್ಪ ಕಾಟನ್ ಕೂಡ ಬೇಕಿತ್ತು, ಅದನ್ನು ತೆಗೆದುಕೊಂಡು ಸೋಪನ್ನು ತೆಗೆದುಕೊಂಡು ಬಂದ್ವಿ.
ಹಾಕುವುದಲ್ಲ.
ಯಾವುದು ಗರ್ಲ್ಸಿಗೆ ಹಾಕ್ಲಕ್ಕ ಬಾಯ್ಸಿಗೂ ಬೇಕಾದ್ರೆ ಹಾಕ್ಲಕ್ಕ.
ಎಂತಂದ್ರೆ
ಅದ ಕಾಟನ್ನ, ಕಾಟನ್ ಅದೆಂತ ಗೊತ್ತಿತ್ತ ನಿಂಗೆ?
ಗಜಯ.
ಯಾ ಖುಷಿ ಖುಷಿ ಕಜ್ಜಾಯ ಅಮ್ರ ಅಜ್ಜಿ ಮಾಡಿ ಕಳಿಸೋದು ಕಜ್ಜಾಯ.
ಎಂತಂದ್ರೆ?
ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡಿದ್ದೆ. ನಿನ್ನೆ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಹಿಟ್ಟನ್ನು ರುಬ್ಬೋದು. ಸೊ ಇನ್ನು ಹಸ್ಬೆಂಡ್ಗೆ ಸ್ವಲ್ಪ ಡೆಂಗ್ಯೂ ಬಂದಿರೋದ್ರಿಂದ ಅವರಿಗೆ ವೈಟ್ ಬ್ಲಡ್ ಕಡಿಮೆ ಇತ್ತು. ಸೊ ಹಾಗಾಗಿ ಡೈಲಿ ಬೆಳಿಗ್ಗೆ ನಾನು ಪಪ್ಪಾಯ ಎಲೆದು ಜ್ಯೂಸ್ ಮಾಡಿ ಕೊಡ್ತೀನಿ. ಸೊ ಇದರಿಂದ ಪ್ಲೇಟ್ಲೆಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ಇಡ್ಲಿ ಜೊತೆ ಸ್ವಲ್ಪ ಅಪ್ಪ ಕೂಡ ಮಾಡಿದೆ. ಇನ್ನು ಅಣ್ಣ ಕೂಡ ಅದೇ ಟೈಮಲ್ಲಿ ಬಂದುಬಿಟ್ಟ. ಸೊ ಅವನ ಬಸ್ಸು ಸ್ವಲ್ಪ ಲೇಟಾಗಿ ಬಂತು. ಇನ್ನು ವಾಚ್ ಮಾಡ್ತಾ ಇರಿ, ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅದರಲ್ಲಿ ಅವರು ಯಾಕೆ ಬಂದರು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ.